ಪೊಲೀಸರಿಗೆ ಚಳ್ಳೆಹಣ್ಣು ತಿನ್ನಿಸಿದ್ರ munirathna? ಎಸ್ಕೇಪ್ ಆಗೋಕೆ ಇದೆಂತ ಖತರ್ನಾಕ್ ಪ್ಲಾನ್? ಆಪರೇಷನ್ munirathna ಹೇಗಿತ್ತು ಗೊತ್ತಾ? munirathna ಬೆಂಗಳೂರಿನ ರಾಜರಾಜೇಶ್ವರಿ ನಗರದ ಬಿಜೆಪಿ ಶಾಸಕ. ಸತತ ನಾಲ್ಕು ಸಲ ಗೆದ್ದು ಶಾಸಕರಾಗಿರೋ ಇವರು ಈ ಭಾಗದಲ್ಲಿ ಸಿಕ್ಕಾಪಟ್ಟೆ ಡಾಮಿನೆಂಟ್, ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಲೀಡರ್ ಅಂತ ಬಿಂಬಿಸಿಕೊಂಡಿದ್ದಾರೆ. ಹೀಗಾಗಿ ಇವರನ್ನ ಎದುರು ಹಾಕಿಕೊಳ್ಳಬೇಕಾದ್ರೆ ಕೆಲ ರಾಜಕಾರಣಿಗಳೇ ಹೆದರ್ತಾರೆ ಅನ್ನೋ ಮಾತಿದೆ. ಇಂಥ ಒಂದು ಬಂಡ ಧೈರ್ಯದಿಂದಾನೋ ಏನೋ munirathna ಅವರು ತಮ್ಮ ಅಡ್ಡದಲ್ಲಿ ತಾವೇ ಡಾನು ಅನ್ನೋ ರೀತಿ ವರ್ತಿಸುತ್ತಿದ್ರು ಅಂತ ಜನ ಮಾತಾಡ್ಕೊಳ್ತಿದ್ದಾರೆ. ಅದಕ್ಕೆ ಪೂರಕ ಎಂಬಂತೆ ಬಿಬಿಎಂಪಿ ಗುತ್ತಿಗೆದಾರ ಚಲುವರಾಜು ಅವರಿಗೆ ಲಂಚಕ್ಕೆ ಡಿಮ್ಯಾಂಡ್ ಮಾಡಿದ್ದು ಹೀನಾಯಮಾನವಾಗಿ munirathna ಬೈದಿದ್ದಾರೆ ಎನ್ನಲಾದ ಆಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಇದಕ್ಕೆ ವ್ಯಾಪಕ ಖಂಡನೆ, ಆಕ್ರೋಶ ಕೂಡ ವ್ಯಕ್ತವಾಗ್ತಿದೆ. ಆ ಆಡಿಯೋ ವೈರಲ್ ಬೆನ್ನಲ್ಲೇ munirathna ಅವರು ಶನಿವಾರ ಬೆಳಗ್ಗೆಯಿಂದಲೇ ಪೊಲೀಸರಿಗೆ ಸಿಗಬಾರ್ದು ಅಂತೇಳಿ ಎಸ್ಕೇಪ್ಗೆ ಪ್ಲಾನ್ ಮಾಡಿದ್ರು. ಶನಿವಾರ ಬೆಳಗ್ಗೆಯಿಂದ ಬಲೆ ಬೀಸಿದ ಪೊಲೀಸರಿಗೆ ಶನಿವಾರ ಸಂಜೆ munirathna ಸೆರೆ ಸಿಕ್ಕಿದ್ರು. ಹಾಗಾದ್ರೆ ಪೊಲೀಸರಿಗೆ ಚಳ್ಳೆ ಹಣ್ಣು ತಿನ್ನಿಸಲು ಯತ್ನಿಸಿದ್ರ munirathna? ಎಸ್ಕೇಪ್ ಆಗೋಕೆ munirathna ಅದೆಂತ ಖತರ್ನಾಕ್ ಪ್ಲಾನ್ ಮಾಡಿದ್ರು. ಪೊಲೀಸರ ಆಪರೇಷನ್ munirathna ಹೇಗಿತ್ತು ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಬಿಜೆಪಿ ಶಾಸಕ munirathna ಅವರದ್ದು ಎನ್ನಲಾದ ಆಡಿಯೋ ಶನಿವಾರ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಇದರಲ್ಲಿ ಆಡಿರೋ ಮಾತುಗಳು ಅಶ್ಲೀಲತೆಯಿಂದ ತುಂಬಿದ್ದು ಜಾತಿ ನಿಂದನೆಯನ್ನ ಮಾಡಿರೋದು ಸ್ಪಷ್ಟವಾಗಿ ಎದ್ದು ಕಾಣ್ತಿದೆ. ಇದು ದಲಿತ ಸಂಘಟನೆಗಳು, ಮಹಿಳಾ ಸಂಘಟನೆಗಳ ವ್ಯಾಪಕ ಆಕ್ರೋಶಕ್ಕೆ ಕಾರಣವಾಗಿತ್ತು. ಒಕ್ಕಲಿಗ ಸಮುದಾಯ ಕೂಡ munirathna ಅವರ ವಿರುದ್ಧ ಕೆರಳುವಂತಾಗಿತ್ತು. ಶುಕ್ರವಾರ ರಾತ್ರಿಯೇ ಈ ಆಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿದ್ದನ್ನ ಕಂಡು ಶಾಸಕ munirathna ಅವರಿಗೆ ಬಂಧನದ ಭೀತಿ ಶುರುವಾಗಿತ್ತು. ಅದಕ್ಕೆ munirathna ಖತರ್ನಾಕ್ ಪ್ಲಾನ್ ಮಾಡಿದ್ರು. ಇದರಿಂದ ಪೊಲೀಸರು munirathna ಅವರನ್ನ ಪತ್ತೆ ಹಚ್ಚೋಕೆ ಹರಸಾಹಸ ಪಡಬೇಕಾಯ್ತು. ಹಾಗಾದ್ರೆ ಶಾಸಕ munirathna ಅವರ ಎಸ್ಕೇಪ್ ಪ್ಲಾನ್ ಹೇಗಿತ್ತು ಗೊತ್ತಾ? ಅದನ್ನ ಒಂದ್ ಸ್ವಲ್ಪ ಬಿಡಿಸಿ ಹೇಳ್ತೀವಿ ನೋಡಿ. ಎಸ್ಕೇಪ್ ಆಗೋಕೆ ಬೇಸಿಕ್ ಸೆಟ್ ಬಳಕೆ. ಯಾವುದೇ ಪ್ರಕರಣದಲ್ಲಾಗ್ಲಿ ಪೊಲೀಸರು ಆರೋಪಿಗಳನ್ನ ಬಂಧಿಸೋಕೆ ಬಳಸೋ ಮೊದಲ ಅಸ್ತ್ರ ಅಂದ್ರೆ ಅದು ಮೊಬೈಲ್ ಟವರ್ ಮತ್ತು ಲೊಕೇಶನ್ ಟ್ರೇಸ್ ಮಾಡೋದು. ಇದನ್ನ ಅರಿತ ಶಾಸಕ munirathna ತಮ್ಮ ಫೋನ್ ಅನ್ನ ಸ್ವಿಚ್ ಆಫ್ ಮಾಡಿ ಬೇರೆ ನಂಬರ್ ಹೊಂದಿರೋ ಒಂದು ಬೇಸಿಕ್ ಸೆಟ್ ಅನ್ನ ತಮ್ಮ ಬಳಿ ಇಟ್ಕೊಂಡಿದ್ರು. ಇದರಿಂದ ಪೊಲೀಸರಿಗೆ munirathna ಅವರನ್ನ ಪತ್ತೆ ಹಚ್ಚೋದು ಕಷ್ಟವಾಗಿತ್ತು. ಆದ್ರೆ ಪೊಲೀಸರ ನಿರಂತರ ಪ್ರಯತ್ನದಿಂದಾಗಿ ಪೊಲೀಸರು munirathna ಅವರ ಆಪ್ತರು ಮತ್ತು ಸಂಬಂಧಿಕರ ಮೊಬೈಲ್ ಫೋನ್ಗಳ ಮೇಲೆ ನಿಗಾ ಇಟ್ಟಾಗ munirathna ಅವರು ಅನ್ನೋನ್ ನಂಬರ್ ಹೊಂದಿರೋದು ಗೊತ್ತಾಗಿತ್ತು. ಅದರ ಆಧಾರದ ಮೇಲೆ ಪೊಲೀಸರು ಕೋಲಾರದ ತೋಟದ ಮನೆಯಲ್ಲಿ ಅಡಗಿ ಕೂತಿದ್ದ munirathna ಅವರನ್ನ ಶನಿವಾರ ಸಂಜೆ ಅರೆಸ್ಟ್ ಮಾಡಿದ್ರು. ಇನ್ನ munirathna ಅವರನ್ನ ಬಂಧಿಸಿದಾಗ ಅವರ ಕೈಯಲ್ಲಿ ಬೇಸಿಕ್ ಮೊಬೈಲ್ ಫೋನ್ ಇರುವ ವಿಡಿಯೋ ಮತ್ತು ಚಿತ್ರಗಳು ಇದೀಗ ವೈರಲ್ ಆಗಿವೆ. ನೋಡಿ ನೋಡಿ, ಕೋಟಿ ಕೋಟಿ ಇದ್ರೂ ಮುನಿಯಣ್ಣನ ಕೈಯಲ್ಲಿ ಇರೋದು ಬೇಸಿಕ್ ಸೆಟ್ ಗೊತ್ತಾಯ್ತಾ ಅಂತ ಜನ ಟ್ರೋಲ್ ಮಾಡ್ತಿದ್ದಾರೆ. ಕೋಲಾರದಲ್ಲೇ ಅಡಗಿ ಕೂತಿದ್ಯಾಕೆ munirathna? ಆಂಧ್ರಕ್ಕೆ ಎಸ್ಕೇಪ್ ಆಗಲು ಮಾಡಿದ್ರ ಪ್ಲಾನ್? ಕೋಲಾರದಲ್ಲಿ munirathna ಅವರಿಗೆ ಅಲ್ಪ ಸ್ವಲ್ಪ ಹೋಲ್ಡ್ ಇದೆ. ಯಾಕಂದ್ರೆ ಈ ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ ಇದೇ munirathna ಅವರು ಕೋಲಾರ ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ರು. ಹೀಗಾಗಿ ಕೋಲಾರ ತೋಟದ ಮನೆಯಲ್ಲಿ munirathna ಶನಿವಾರ ಬೆಳಗ್ಗೆಯಿಂದ ಆಶ್ರಯ ಪಡ್ಕೊಂಡಿದ್ರು. ಅಷ್ಟೇ ಅಲ್ಲ, ಕೋಲಾರದಲ್ಲಿ ಕೂತು ಆಂಧ್ರಕ್ಕೆ ಜಂಪ್ ಆಗೋ ಪ್ಲಾನ್ ಕೂಡ ಮಾಡಿದ್ರಂತೆ. ಇಲ್ಲಿ ಶ್ರೀಸಾಮಾನ್ಯರನ್ನ ಕಾಡ್ತಿರೋ ಪ್ರಶ್ನೆಗಳು ಏನಂದ್ರೆ, ಶಾಸಕ munirathna ತಪ್ಪೇ ಮಾಡಿಲ್ಲ ಅಂದಿದ್ರೆ ಎಸ್ಕೇಪ್ ಆಗೋಕೆ ಯತ್ನಿಸಿದ್ದು ಯಾಕೆ? ಬೆಂಗಳೂರು ಬಿಟ್ಟು ಕೋಲಾರದ ತೋಟದ ಮನೆಯಲ್ಲಿ ಅಡಗಿ ಕೂತಿದ್ದಕ್ಕೆ?
ಅದು ಕೂಡ ತಮ್ಮ ಫೋನ್ ಸ್ವಿಚ್ ಆಫ್ ಮಾಡಿಕೊಂಡು ಬೇಸಿಕ್ ಸೆಟ್ ಇಟ್ಕೊಂಡಿದ್ದಕ್ಕೆ. ಅದೇನೇ ಇರ್ಲಿ, ಬಿಜೆಪಿ ಶಾಸಕ ಮುನಿರತ್ನ ಅವರ ಮೇಲೆ ಜಾತಿ ನಿಂದನೆ ಮತ್ತು ಜೀವ ಬೆದರಿಕೆ ಆರೋಪ ಕೇಳಿ ಬಂದಿದೆ. ಹೀಗಾಗಿ ಶನಿವಾರ ಅವರನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಎರಡು ದಿನ ಪೊಲೀಸ್ ಕಸ್ಟಡಿಗೆ ನೀಡಲಾಗಿದೆ. ಮುಂದೆ ಇವರನ್ನ ಪೊಲೀಸರು ಪರಪ್ಪನಗ್ರಹಾರ ಜೈಲಿಗೆ ಶಿಫ್ಟ್ ಮಾಡಿದ್ರು ಆಶ್ಚರ್ಯವಿಲ್ಲ. ಜೊತೆಗೆ ಆಡಿಯೋದಲ್ಲಿರೋ ಧ್ವನಿ ಮುನಿರತ್ನ ಅವರದ್ದೇ ಅಂತ ಸಾಬೀತಾದ್ರೆ, ಹಾಗೇನೆ ಮುನಿರತ್ನ ಅವರ ಮೇಲಿನ ಆರೋಪಕ್ಕೆ ಪ್ರಬಲ ಸಾಕ್ಷ್ಯಾಧಾರಗಳು ಸಿಕ್ಕರೆ ಮುನಿರತ್ನ ಲಾಕ್ ಆಗೋದು ಗ್ಯಾರಂಟಿ. ಆ ಮೂಲಕ ಬಿಜೆಪಿಯ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಡೋದು ಕೂಡ ಗ್ಯಾರಂಟಿ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.